ಯಾರಾಗಬೇಕು sir MP?
DK Suresh sir. ಆಮೇಲೆ ಒಳ್ಳೆ ಕೆಲಸ ಮಾಡೋರೆ, ಜಾತಿ ಭೇದ ಏನಿಲ್ಲ.
BJP ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ.
ಏನು ಕೆಟ್ಟ ಮನುಷ್ಯ ಅಂತ ಏನಿಲ್ಲ. ಪೊಲಿಟಿಕಲ್ ಬಗ್ಗೆ ಅವ್ರಿಗೆ ಏನು ಅಷ್ಟೊಂದು ಅನುಭವ ಇಲ್ಲ. ಏನಿದ್ರು ಗೆಲ್ಲದೆ ಮಾತ್ರ DK Suresh. 2 lakh ಹೆಚ್ಚು ಕಮ್ಮಿ ಗೆಲ್ತಾರೆ ಸರ್. ಎಲ್ಲ ಮುಸ್ಲಿಮ್ಸ್ ಓಟ್ ಎಲ್ಲ DK ಸುರೇಶ್ಗೆ ಸರ್. ಹೊಟ್ಟೆ ಪಾಡ್ಗಂತೂ ಇವರು BJP ಅವರು ಏನು ಮಾಡಲಿಲ್ಲ. 4% ರಿಸರ್ವೇಷನ್ ಇತ್ತು ಮುಸ್ಲಿಮ್ಸ್ಗೆ, ಅದು ತೆಗ್ದಾಕಿದ್ರು. 70 ರೂಪಾಯಿ ಪೆಟ್ರೋಲು 105 ರೂಪಾಯಿ ಮಾಡಿದ್ದಾರೆ. ತಿರ್ಗಾ ಇಂಥವ್ರಿಗೆ ಓಟ್ ಕೊಡಿ ಅಂದರೆ ಯಾರು ಯಾರು ಒಪ್ಕೋತಾರೆ? ಇವ್ರು ಮೈತ್ರಿ ಯಾಕೆ ಮಾಡ್ಕೋಬೇಕಾಗಿತ್ತು? ಏನಂದ್ರೆ ಅವ್ರಿಗೆ ಇದು ಲಾಯಕ್ಕಿಲ್ಲ.
ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರಾಗಬೇಕು sir MP?
DK Suresh sir. ಯಾರಿದ್ದಾರೆ ಅವರೇ ನಮಗೆ ಬೆಟ್ರು ಸರ್.
ಏನಕ್ಕೆ ಸರ್ ಅವರೇ?
ಸರ್, ಅವ್ರು ತುಂಬ ಒಳ್ಳೆಯ ಮನುಷ್ಯರು, ಆಮೇಲೆ ಒಳ್ಳೆ ಕೆಲಸ ಮಾಡೋರೆ. ರೋಡು, ಹಾಸ್ಪಿಟ್ಲ್, ನೀರಿನ ವ್ಯವಸ್ಥೆ, ಇಲ್ಲಿ ಜಾತಿ ಭೇದ ಏನಿಲ್ಲ, ಎಲ್ಲ ಚೆನ್ನಾಗಿ ಎಲ್ಲರಿಗೂ ಒಂದೇ ಸಮಯ ನೋಡ್ಕೊಂಡು ತಗೋ ಹೋಗ್ತಿದ್ದಾರೆ ಸರ್.
BJP ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಮಂಜುನಾಥ್ ಸರು ಒಳ್ಳೆಯ ಡಾಕ್ಟ್ರು, ಏನು ಕೆಟ್ಟ ಮನುಷ್ಯ ಅಂತ ಏನಿಲ್ಲ. ಅವ್ರು ಇದ್ರ ಬಗ್ಗೆ ಪೊಲಿಟಿಕಲ್ ಬಗ್ಗೆ ಅವ್ರಿಗೇನು ಅಷ್ಟೊಂದು ಅನುಭವ ಇಲ್ಲ. ಇವರು 10 ವರ್ಷ 2 ಸಲ MP ಆಗಿದ್ದಾರೆ. ಇವ್ರ ಬ್ರದರ್ ಬೇರೆ DCM ಇದ್ದಾರೆ. ಇವ್ರಿಗೆ ಅದ್ರ ಬಗ್ಗೆ ತುಂಬ ತಿಳುವಳಿಕೆ ಇದೆ. ಅದ್ರ ಕಾರಣದಿಂದ ಇವರೇ ಬಂದರೆ ಸರಿ ಸರ್.
ಈಗ 10 ವರ್ಷದಿಂದ ಆಡಳಿಕೆ ಮಾಡ್ತಾ ಇದ್ದಾರೆ, ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆಯಾ?
ಆಗಿದೆ ಸರ್, ಆಗಿದೆ ಸರ್. ನೀವು ನೋಡ್ದಂಗೆ ಎಲ್ಲ ಮುನ್ಸಿಪಾಲ್ಟಿ, ಎಲ್ಲ ತಾಲ್ಲೂಕು ಆಫೀಸು, ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಗಳು, ರೋಡ್ಗಳು, ನೀರಿನ ವ್ಯವಸ್ಥೆ, ನೀವು ನೋಡಿ ಸರ್, ನೀರಿನ ಘಟಕಗಳು ಪ್ರತಿ ಜಾಗದಲ್ಲಿ DK ತುಂಬ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಜನರು ಎಲ್ಲ ಬಗ್ಗೆ ಕೇಳ್ಕೊಳ್ಳಿ, ಅವ್ರ ಬಗ್ಗೆನೇ ಸರ್. ಯಾವ ಕಾರಣಕ್ಕೂ CN ಮಂಜುನಾಥ್ಗೆ ಹೇಳ್ತಾರೆ ಅವ್ರು ಜನ ಒಳ್ಳೆಯವರು ಪಾಪ, ಅವ್ರು ಕೆಟ್ಟವ್ರು ಅಂತ ಇಲ್ಲ, ತುಂಬ ಒಳ್ಳೆ ಮನುಷ್ಯರು ಅವರು. CN Manjunath ಒಳ್ಳೆ ಹೃದಯ ಡಾಕ್ಟ್ರು, ಸ್ಪೆಷಲಿಸ್ಟೇ. ಏನಿದ್ರು ಅವರು ಅದಕ್ಕೆ ಸೀಮಿತ ಸರ್. ಈ ರಾಜಕಾರಣಿಗೆ ಇವರೇ ಬಿದ್ದರೆ ಸರಿ ನಮಗೆ, DK Suresh ಅವರು.
ಯಾಕೆಂದರೆ BJP ಮತ್ತು JDS ಮೈತ್ರಿ ಮಾಡ್ಕೊಂಡು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ, ಪೈಪೋಟಿ ಆಗ್ಬೋದಾ?
ಪೈಪೋಟಿ ಆಗ್ಬೋದು. ಏನಿದ್ರು ಗೆಲ್ಲದೆ ಮಾತ್ರ DK Suresh.
ಎಷ್ಟು ಓಟದಿಂದ ಅಂತರದಿಂದ ಗೆಲ್ತಾರೆ ಸರ್?
ಸರ್, ಹೆಚ್ಚು ಕಮ್ಮಿ 2 ಲಕ್ಷ ಹೆಚ್ಚು ಕಮ್ಮಿ ಗೆಲ್ತಾರೆ ಸರ್.
ಯಾಕೆಂದರೆ ಹೋದ್ಸಲಿ
ಯಾವ ಕಾರಣಕ್ಕೂ ಸೂರ್ಯ ಅವ್ರನ್ನ ಮೀರಕ್ಕಾಗಲ್ಲ ಸರ್, ಅವರೇ ಗೆಲ್ಲೋದು.
ಹೋದ್ಸಲಿ
ನಮ್ಮವ್ರದ್ದು ಓಟ್ ಎಲ್ಲ ಮುಸ್ಲಿಮ್ಸ್ ಓಟ್ ಎಲ್ಲ DK ಸುರೇಶ್ಗೆ ಸರ್. DK ಪಕ್ಕಾ DK Suresh. ಮೊದಲು ಒಂದ್ಸಲ ಫೈಟ್ ಇತ್ತು, ಏನೋ ಇವರು ಕುಮಾರಸ್ವಾಮಿ ಅವರು JDS ಇಂದ ನಿಂತಿದ್ರೆ, JDS ಇಂದ ಕ್ಯಾಂಡಿಡೇಟ್ ಹಾಕಿದರೆ ನಮ್ಮವ್ರದ್ದು ಸ್ವಲ್ಪ ಓಟು ಆ ಕಡೆ ಹೋಗೋದು. ಈಗ ಇವರು ಮೈತ್ರಿ ಮಾಡ್ಕೊಂಡಿದಾರಲ್ಲ, ನಮ್ಮವರು ನಮ್ಮ ಮುಸ್ಲಿಮ್ಸ್ ಅವರು ಯಾರು ಓಟು ಈ ಹಾಕಲ್ಲ. ಅವ್ರು JDS ಇಂದ ಅನೌನ್ಸ್ ಮಾಡಿದ್ದಿದ್ರೆ ಇವ್ರಿಗೆ CN ಮಂಜುನಾಥ್ಗೆ ಕೆಲವು ಓಟು ಡಿವೈಡ್ ಆಗೋದು. ಈಗ ಡಿವೈಡ್ ಆಗೋಕ್ಕೆ ಚಾನ್ಸ್ ಇಲ್ಲ ಸರ್. ಎಲ್ಲ ನಮ್ಮವರು ಎಲ್ಲ DK ಸುರೇಶ್ಗೆ ಕೊಡೋದು. ಇವಾಗ ಯಾವ ಹೇಳ್ತಾರೆ ಹೇಳೋರು, ಇಲ್ಲ ಯಾವ ಕಾರಣಕ್ಕೂ DK ಸುರೇಶೇ ಬರೋದು, ಇದಂತೂ ಸತ್ಯ ಸರ್. ಇಲ್ಲಿ ನಮ್ಮವ್ರಿಗೆ 4% ರಿಸರ್ವೇಷನ್ ಇತ್ತು, ಅದು ತೆಗ್ದಾಕಿದ್ರು BJP ಅವರು. ಮತ್ತೆ ತಿರ್ಗಾ ನಾವು BJP ಪರವಾಗಿ ಮಾತಾಡೋಕೈತದ? 4% ರಿಸರ್ವೇಷನ್ ಇತ್ತು ಮುಸ್ಲಿಮ್ಸ್ಗೆ, ಅದು ತೆಗ್ದಾಕಿದ್ರು. ಮೊನ್ನೆ ನಿಮ್ಮ ಮೀಡಿಯಾದ ಮುಂದ್ಗಡೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಸಿದ್ದರಾಮಯ್ಯ ಸರ್ಕಾರ 56,000 ಕೋಟಿಯಿಂದ 1 ಲಕ್ಷ ಚಿಲ್ಲರೆ ಕೋಟಿ ಸಾಲ ಮಾಡಿದ್ದಾರೆ, ಇಲ್ಲಿ ತಗೊಳ್ಳೋದು 5 ಗ್ಯಾರಂಟಿ ಕೊಡೋದು ಅಂತ ನಿಮ್ಮ ಪ್ರೆಸ್ ಮುಂದೆ ಕುಮಾರಸ್ವಾಮಿ CM ಆಗಿರೋ ಕ್ಯಾಂಡಿಡೇಟ್ ಅವರು ಆ ಥರ ಹೇಳ್ತಾ ಇದ್ದಾರೆ. ಸರಿ, ಅವರಾದರೂ ಸಾಲ ಮಾಡಿರ್ಬೋದು, ಯಾರು ಸಿದ್ದರಾಮಯ್ಯ ಅವರು ಮಾಡಿ 5 ಯೋಜನೆಗೆ ಕೊಟ್ಟಿರ್ಬೋದು, ಅವ್ರೇನು ಯೂಸ್ ಮಾಡ್ಕೊಂಡಿಲ್ಲ. ಇವರು ನಿಮಗೆ ನರೇಂದ್ರ ಮೋದಿ ಅವರು 1 ಲಕ್ಷದ ಲಕ್ಷಾಂತರ ಗಂಟೆ ಸಾಲ ಮಾಡಿದ್ದಾರೆ, ಅವ್ರು ಏನು ಮಾಡಿದ್ರು? ಈ 4 ಜನ ಅಂಬಾನಿಗೆ, ಅದಾನಿಗೆ, ಅಂತೆ ಇಂಥವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಜನರಿಗೆ ಏನು ಸಹಾಯ ಮಾಡಿದ್ದಾರೆ? ಏನು ಎಲ್ಲಿ ಹೊಡೆದ್ರು ಅಲ್ಲ, 400 ರೂಪಾಯಿ ಇದ್ದಿದ್ದು ಸಿಲಿಂಡ್ರು 1000 ಚಿಲ್ಲರೆ ಮಾಡಿದ್ದಾರೆ. 55 ಚಿಲ್ಲರೆ ಇದ್ದಿದ್ದು ಡೀಸೆಲ್ಲು 80-90 ರೂಪಾಯಿ ಮಾಡಿದ್ದಾರೆ. 70 ರೂಪಾಯಿ ಇದ್ದಿದ್ದು ಪೆಟ್ರೋಲು 105 ರೂಪಾಯಿ ಮಾಡಿದ್ದಾರೆ. ತಿರ್ಗಾ ಇಂಥವ್ರಿಗೆ ಓಟ್ ಕೊಡಿ ಅಂದರೆ ಯಾರು ಯಾವ ಸರ್ ಒಪ್ಕೋತಾರೆ? ಅದೇನೋ ಸುಮ್ಮನೆ ಇದ್ರ ಮೇಲೆ ಈ ರಾಮ ಇದು ಈ ದೇವಸ್ಥಾನದ ಮೇಲೆ ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಯುವಕರು ಅದು ಇದು ಅದು ಮಾಡ್ತಾ ಇದ್ದಾರೆ ಅಷ್ಟೇ ಸರ್. ಹೊಟ್ಟೆ ಪಾಡ್ಗಂತೂ ಇವರು BJP ಏನೂ ಮಾಡಲಿಲ್ಲ. ಇವರು 5 ಇದು ಮಾಡಿದ್ದಾರೆ. ಅದರಿಂದ ಪ್ರತಿಯೊಬ್ಬರು ಈಗ ನಮ್ಮನೆಯವ್ರಿಗೆ 18,000ನೋ 16,000ನೋ ಬಂದದ್ದು ನಮ್ಮ ಹೆಂಗಸರಿಗೆ ತಿಂಗಳಿಗೆ 2,000 ತಾನಾಗಿ ಅಕೌಂಟ್ಗೆ ಅದು ಯೋಜನೆ ಮಾಡಿದ್ಮೇಲೆ ಆ ಯೋಜನೆಯಲ್ಲಿ ಯಾರವ್ರು ಯಾರು ತಿನ್ನೋಕ್ಕೂ ಆಗಲ್ಲ. ಡೈರೆಕ್ಟಾಗಿ ನಮ್ಮ ಅಕೌಂಟ್ ಈಗ ಪ್ರತಿ ಇವ್ರ ಹತ್ರ ಹೋಗಿ ಕೇಳೋದು 2,000 ಬರಲಿಲ್ಲ ರೀ, ಆಫೀಸ್ಗೆ ತಿರುಗೋದು ಅದೆಲ್ಲ. ನಮ್ಮ ನಂಬರ್ ಕೊಟ್ಬಿಟ್ರೆ ಆಧಾರ್ ಕಾರ್ಡ್ ಡೈರೆಕ್ಟಾಗಿ ಲೇಡೀಸ್ ಅಕೌಂಟ್ಗೆ ಹೋಯ್ತದೆ. ಅದು ಬಸ್ ಫ್ರೀ ಮಾಡಿದ್ದಾರೆ, ಎಲ್ಲ ಕಡೆ ಅನುಕೂಲ ಮಾಡಿಕೊಟ್ರ ಮೇಲೆ ಅವ್ರು ನಮಗೆ 5 kg ಅಕ್ಕಿ ಕೊಟ್ಟಿದ್ದಾರೆ. 5 kg ಅಕ್ಕಿ ಬರಲಿ ದುಡ್ಡು ಬೇರೆ ಬರ್ತದೆ. ಅದೆಲ್ಲ ಯೋಚನೆ ಇಟ್ಕೊಂಡು ನಮ್ಗೆ ಯಾರು ಸಹಾಯ ಮಾಡಿದಾರೆ ಅವ್ರಿಗೆ ತಾನೇ ಮಾಡಬೇಕು. ಅದು ಬಿಟ್ಬಿಟ್ಟು ಈ ಮಂಜುನಾಥ್ ಸರು ಪಾಪ ಒಳ್ಳೆಯವರೇ, ಇಲ್ಲ ಕೆಟ್ಟವ್ರು ಅಂತ ಏನಿಲ್ಲ. ಏನಂದರೆ ಅವ್ರಿಗೆ ಇದು ಲಾಯಕ್ಕಿಲ್ಲ. ಇವರು ಅಷ್ಟೊಂದು ಪವರ್ ಇದ್ದಿದ್ರೆ ಇವ್ರು ಕುಮಾರಸ್ವಾಮಿನ ನಿಂತ್ಕೋಬೇಕಾಗಿತ್ತು, ಇಲ್ಲಾಂದರೆ JDSಇಂದ ಕ್ಯಾಂಡಿಡೇಟ್ ಆಗಬೇಕಾಗಿತ್ತು, ಇವ್ರು ಮೈತ್ರಿ ಯಾಕೆ ಮಾಡ್ಕೋಬೇಕಾಗಿತ್ತು? ನಾವು ಕೇಳೋದು JDSಇಂದ ಕ್ಯಾಂಡಿಡೇಟ್ ಹಾಕಿದ್ರೆ ಮುಸ್ಲಿಮ್ಸ್ ಓಟು ಸ್ವಲ್ಪ ಡಿವೈಡ್ ಆಗೋದು. ಸ್ವಲ್ಪ ಕುಮಾರಸ್ವಾಮಿಗೆ JDSಗೆ ಇಲ್ಲಿ ಕನಕಪುರದಲ್ಲಿ ಇಷ್ಟಪಡೋರು ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಈಗ ಮೈತ್ರಿ ಮಾಡೋದ್ರಿಂದ ಈ ಯಾವ ಕಾರಣಕ್ಕೂ ನಮ್ಮವರು ಮುಸ್ಲಿಮ್ಸ್ ಅಂತೂ ಯಾವ ಕಾರಣಕ್ಕೂ JDS ಈ ಮೈತ್ರಿ CN ಮಂಜುನಾಥ್ಗೆ ಓಟ್ ಆಗಲ್ಲ.
ಪ್ರಧಾನಿ ಸೀಟ್ಗೆ ಆಕಾಂಕ್ಷಿಯಾಗಿ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರಿದ್ದಾರೆ.
ಸರ್, ನಮಗೆ ವಯಸ್ಸು ಮೇಲೆ ಹೋದರೆ, ಹಿರಿಯವ್ರ ಮೇಲೆ ಹೋದರೆ ಖರ್ಗೆ. ಇವರು ಈಗ ಎಲ್ಲ ನಡೆಸ್ಕೊಂಡು ಹೋಗ್ತಾ ಇರೋದು ಅದು ಅವ್ರಿಗೆ ಸೇರಿದ್ದು. ಮೊದಲು ಇದು ಇಲ್ಲಿ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ನಮ್ಮ ಅನುಮತಿ ಪ್ರಕಾರ 17ರಿಂದ 19, 20 ಸೀಟ್ ಒಳಗಡೆ ಕಾಂಗ್ರೆಸ್ ಒಂದು ಗೆದ್ದೇ ಗೆಲ್ಲುತ್ತೆ.